ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ Matters ಗೆ ಮತ್ತೊಮ್ಮೆ ಸ್ವಾಗತ. ಭಾರತದ ಟಾಪ್ ಹತ್ತು ಶ್ರೀಮಂತ ಜಿಲ್ಲೆಗಳ ಪಟ್ಟಿ ಬಿಡುಗಡೆಯಾಗಿದೆ. ಈ ಪಟ್ಟಿಯಲ್ಲಿ ನಮ್ಮ ಕರ್ನಾಟಕದ ಒಂದು ಜಿಲ್ಲೆಯಲ್ಲ, ಎರಡು ಜಿಲ್ಲೆಗಳು ಸ್ಥಾನ ಪಡೆದಿದೆ. ಒಂದು ನಮ್ಮೆಲ್ಲರಿಗೂ ಗೊತ್ತಿರುವ ಸಿಲಿಕಾನ್ ಸಿಟಿ ಬೆಂಗಳೂರು. ಆದರೆ ಇನ್ನೊಂದು ಜಿಲ್ಲೆ ಯಾವುದು ಗೊತ್ತಾ? ಅದು ದೇಶದ ಆರ್ಥಿಕ ರಾಜಧಾನಿ ಮುಂಬೈಯನ್ನೇ ಹಿಂದಿಕ್ಕಿ ಎಲ್ಲರ ಹುಬ್ಬೇರಿಸಿದೆ. ಅಷ್ಟೇ ಅಲ್ಲ, ತಲಾ ಆದಾಯದಲ್ಲಿ ಇಡೀ ದೇಶಕ್ಕೆ ಕರ್ನಾಟಕವೇ ನಂಬರ್ ಒನ್ ಸ್ಥಾನದಲ್ಲಿದೆ. ಹಾಗಾದ್ರೆ ಆ ಎರಡನೇ ಜಿಲ್ಲೆ ಯಾವುದು? ಮುಂಬೈಯನ್ನೇ ಮೀರಿಸಲು ಕಾರಣ ಏನು? ಮತ್ತು ಕರ್ನಾಟಕ ದೇಶದ ಅತ್ಯಂತ ಶ್ರೀಮಂತ ರಾಜ್ಯ ಆಗಿದ್ದು ಹೇಗೆ? ಬನ್ನಿ, ಈ ಕುತೂಹಲಕಾರಿ ವಿಷಯದ ಬಗ್ಗೆ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಕೇಂದ್ರ ಹಣಕಾಸು ಸಚಿವಾಲಯ ಇತ್ತೀಚೆಗೆ ಎಕನಾಮಿಕ್ ಸರ್ವೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವರದಿಯನ್ನು ಬಿಡುಗಡೆ ಮಾಡಿದೆ. ಯಥಾ ಪ್ರಕಾರ ಇದರಲ್ಲಿ ಹಲವು ವಿವರಗಳಿವೆ. ಅವುಗಳಲ್ಲಿ ಒಂದು ಭಾರತದ ಹತ್ತು ಅತ್ಯಂತ ಶ್ರೀಮಂತ ಜಿಲ್ಲೆಗಳು. ಈ ಶ್ರೇಯಾಂಕವನ್ನು ಜಿಲ್ಲೆಯ ತಲಾ ಜಿಡಿಪಿ ಅಂದ್ರೆ ಜಿಡಿಪಿ ಪರ್ ಕ್ಯಾಪಿಟಲ್ ಆಧಾರದ ಮೇಲೆ ನೀಡಲಾಗಿದೆ. ಈ ಪಟ್ಟಿಯಲ್ಲಿ ಹತ್ತನೇ ಸ್ಥಾನದಲ್ಲಿ ಗುಜರಾತ್ ರಾಜಧಾನಿ ಅಹಮದಾಬಾದ್ ಇದೆ. ಇಲ್ಲಿನ ತಲಾ ಆದಾಯ ಆರು ಲಕ್ಷದ ಐವತ್ನಾಲ್ಕು ಸಾವಿರ ರೂಪಾಯಿ. ಒಂಬತ್ತನೇ ಸ್ಥಾನದಲ್ಲಿ ದೇಶದ ಆರ್ಥಿಕ ರಾಜಧಾನಿ ಮುಂಬೈ ಇದೆ. ಇಲ್ಲಿನ ತಲಾ ಆದಾಯ ಆರು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ. ಎಂಟನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆ ದಕ್ಷಿಣ ಕನ್ನಡ ಇದೆ. ಹೌದು, ಆರು ಲಕ್ಷದ ಅರವತ್ತೊಂಬತ್ತು ಸಾವಿರ ರೂಪಾಯಿ ತಲಾ ಆದಾಯದೊಂದಿಗೆ ನಮ್ಮ ಕರಾವಳಿಯ ಜಿಲ್ಲೆ ಮುಂಬೈ ಮತ್ತು ಅಹಮದಾಬಾದ್ ಎರಡನ್ನೂ ಹಿಂದಿಕ್ಕಿದೆ. ಇನ್ನು ಏಳನೇ ಸ್ಥಾನದಲ್ಲಿ ಪ್ರವಾಸೋದ್ಯಮದ ಸ್ವರ್ಗ ಸಿಕ್ಕಿಂ ಇದ್ರೆ, ಆರನೇ ಸ್ಥಾನದಲ್ಲಿ ಮತ್ತೊಂದು ಪ್ರವಾಸಿ ತಾಣ ಗೋವಾ ಇದೆ. ಹಿಮಾಚಲ ಪ್ರದೇಶದ ಕೈಗಾರಿಕಾ ಕೇಂದ್ರ ಸೋಲನ್ ಐದನೇ ಸ್ಥಾನ ಪಡ್ಕೊಂಡಿದೆ. ನಾಲ್ಕನೇ ಸ್ಥಾನದಲ್ಲಿ ಉತ್ತರ ಪ್ರದೇಶದ ನೋಯ್ಡಾ ಇದೆ. ಮೂರನೇ ಸ್ಥಾನದಲ್ಲಿ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರು ನಗರ ಇದೆ. ಎಂಟು ಲಕ್ಷದ ತೊಂಬತ್ಮೂರು ಸಾವಿರ ರೂಪಾಯಿ ಅಂದ್ರೆ ಬಹುತೇಕ ಒಂಬತ್ತು ಲಕ್ಷ ರೂಪಾಯಿ ತಲಾ ಆದಾಯದೊಂದಿಗೆ ಬೆಂಗಳೂರು ದೇಶದ ಟಾಪ್ ತ್ರೀ ಶ್ರೀಮಂತ ಜಿಲ್ಲೆಗಳಲ್ಲಿ ಒಂದಾಗಿದೆ. ಎರಡನೇ ಸ್ಥಾನದಲ್ಲಿ ಹರಿಯಾಣದ ಕಾರ್ಪೊರೇಟ್ ಹಬ್ ಗುರುಗ್ರಾಮ ಅಲಿಯಾಸ್ ಗುರ್ಗಾಂವ್ ಇದೆ ಮತ್ತು ಮೊದಲನೇ ಸ್ಥಾನದಲ್ಲಿ ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯಿದೆ. ಇದರ ತಲಾ ಆದಾಯ ಬರೋಬ್ಬರಿ ಹನ್ನೊಂದು ಲಕ್ಷದ ನಲವತ್ತಾರು ಸಾವಿರ ರೂಪಾಯಿ. ಈ ಪಟ್ಟಿಯಲ್ಲಿ ಬೆಂಗಳೂರು ಇರೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಆದ್ರೆ ಎಲ್ಲರನ್ನ ಬೆರಗುಗೊಳಿಸಿರೋದು ದಕ್ಷಿಣ ಕನ್ನಡದ ಸಾಧನೆ. ಹಾಗಾದ್ರೆ ಯಾವುದೇ ಮೆಟ್ರೋ ನಗರ ಅಲ್ಲದ ದಕ್ಷಿಣ ಕನ್ನಡ ಮುಂಬೈಯಂತ ಆರ್ಥಿಕ ದೈತ್ಯ ನಗರವನ್ನೇ ಮೀರಿಸಿದ್ದು ಹೇಗೆ? ಇದರ ಯಶಸ್ಸಿನ ಹಿಂದಿರುವ ಸೂತ್ರವಾದ್ರೂ ಏನು? ಇದಕ್ಕೆ ಐದು ಪ್ರಮುಖ ಕಾರಣಗಳಿದೆ. ಒಂದು, ಬಂದರು ಆಧಾರಿತ ವ್ಯಾಪಾರ. ಮಂಗಳೂರಿನ ನವಮಂಗಳೂರು ಬಂದರು ಪೆಟ್ರೋಲಿಯಂ, ಕಬ್ಬಿಣದ ಅದಿರು, ರಸಗೊಬ್ಬರಗಳ ರಫ್ತು ಮತ್ತು ಆಮದುಗಳ ಪ್ರಮುಖ ಕೇಂದ್ರ.
ಇದು ಜಿಲ್ಲೆಯ ಆರ್ಥಿಕತೆಗೆ ದೊಡ್ಡ ಶಕ್ತಿಯಾಗಿದೆ. ಎರಡನೆಯದು ಶಿಕ್ಷಣ ಕಾಶಿ. ದೇಶದ ಪ್ರತಿಷ್ಠಿತ ವೈದ್ಯಕೀಯ, ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜುಗಳು ಇಲ್ಲಿವೆ. ಇದು ಜ್ಞಾನಾಧಾರಿತ ಆರ್ಥಿಕತೆಯನ್ನ ನಿರ್ಮಿಸಲು ಸಹಾಯ ಮಾಡಿದೆ. ಮೂರನೆಯದು ಬ್ಯಾಂಕಿಂಗ್ ಪರಂಪರೆ. ಕೆನರಾ ಬ್ಯಾಂಕ್, ಕರ್ನಾಟಕ ಬ್ಯಾಂಕ್, ಹಾಗೆಯೇ ಈ ಹಿಂದಿನ Corporation Bank, Syndicate Bank, Vijaya Bank, ಹೀಗೆ ದೊಡ್ಡ ಬ್ಯಾಂಕ್ಗಳ ಜನ್ಮಸ್ಥಳವೇ ನಮ್ಮ ಕರಾವಳಿ. ಈ ಬ್ಯಾಂಕಿಂಗ್ ಸಂಸ್ಕೃತಿ ಇಲ್ಲಿನ ಹಣಕಾಸು ವ್ಯವಸ್ಥೆಯನ್ನ ಬಲಪಡಿಸಿದೆ. ನಾಲ್ಕನೆಯದು ಕೃಷಿ ಮತ್ತು ಮೀನುಗಾರಿಕೆ. ಗೇರುಬೀಜ ಸಂಸ್ಕರಣೆ, ಅಡಿಕೆ, ರಬ್ಬರ್, ಕಾಫಿ ಮತ್ತು ಸಮುದ್ರ ಉತ್ಪನ್ನಗಳ ರಫ್ತು ಗ್ರಾಮೀಣ ಭಾಗವನ್ನು ಆರ್ಥಿಕವಾಗಿ ಸದೃಢಗೊಳಿಸಿದೆ. ಐದನೆಯದು ಬೆಳೀತಾ ಇರುವ I T ಮತ್ತು ಸೇವಾ ವಲಯ. ಮಂಗಳೂರಿನಲ್ಲಿ ಸ್ಥಾಪನೆ ಆಗಿರುವ I T ಪಾರ್ಕ್ಗಳು ಯುವ ಪ್ರತಿಭೆಗಳಿಗೆ ಉದ್ಯೋಗ ನೀಡಿ ಡಿಜಿಟಲ್ ಆರ್ಥಿಕತೆಯನ್ನ ವಿಸ್ತರಿಸ್ತಾ ಇದೆ. ಇವೆಲ್ಲದರ ಜೊತೆಗೆ ಇಲ್ಲಿನ ಜನರು ದೊಡ್ಡ ಪ್ರಮಾಣದಲ್ಲಿ ಮುಂಬೈ, ಬೆಂಗಳೂರು, ದುಬೈ ಸೇರಿದಂತೆ ಗಲ್ಫ್ ರಾಷ್ಟ್ರಗಳಲ್ಲಿದ್ದಾರೆ. ಇಲ್ಲಿ ಗಳಿಸುವ ಹಣವನ್ನ ಊರಿನಲ್ಲಿ ತಂದು ಸುರಿಯೋದು ವಾಡಿಕೆ. ಇದು ಕೂಡ ಬಲಿಷ್ಠ ಆರ್ಥಿಕತೆಗೆ ಕೊಡುಗೆ ನೀಡ್ತಿದೆ. ಈ ಎಲ್ಲ ಕ್ಷೇತ್ರಗಳ ಒಂದು ಸಮತೋಲಿತ ಮಿಶ್ರಣವೇ ದಕ್ಷಿಣ ಕನ್ನಡದ ಈ ಅದ್ಭುತ ಯಶಸ್ಸಿಗೆ ಕಾರಣ. ಜಿಲ್ಲೆಗಳ ಕಥೆ ಮಾತ್ರ ಅಲ್ಲ, ರಾಜ್ಯಗಳ ಮಟ್ಟದಲ್ಲೂ ಕರ್ನಾಟಕ ಹೊಸ ಇತಿಹಾಸ ಬರೆದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷದಲ್ಲಿ ಕರ್ನಾಟಕ ಇಡೀ ದೇಶದಲ್ಲೇ ಅತಿ ಹೆಚ್ಚು ತಲಾ ಆದಾಯ ಹೊಂದಿರುವ ರಾಜ್ಯವಾಗಿ ಹೊರಹೊಮ್ಮಿದೆ. ಕರ್ನಾಟಕದ ಪ್ರತಿಯೊಬ್ಬ ವ್ಯಕ್ತಿಯ ಸರಾಸರಿ ಆದಾಯ ಈಗ ಎರಡು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ರೂಪಾಯಿ. ಇದು ರಾಷ್ಟ್ರೀಯ ಸರಾಸರಿಯಾದ ಒಂದು ಪಾಯಿಂಟ್ ಒಂದು ನಾಲ್ಕು ಲಕ್ಷ ರೂಪಾಯಿಗಿಂತ ತುಂಬಾ ಹೆಚ್ಚಾಗಿದೆ. ಅಷ್ಟೇ ಅಲ್ಲ, ಕಳೆದ ಹತ್ತು ವರ್ಷಗಳಲ್ಲಿ ಕರ್ನಾಟಕದ ತಲಾ ಆದಾಯ ಬರೋಬ್ಬರಿ ಶೇಕಡ ತೊಂಬತ್ಮೂರು ಪಾಯಿಂಟ್ ಆರರಷ್ಟು ಏರಿಕೆಯಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪ್ರಕಾರ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಿಂದಾಗಿ ಜನರ ಕೈಯಲ್ಲಿ ಹಣ ಓಡಾಡ್ತಿದೆ. ಇದರಿಂದ ಅವರ ಕೊಳ್ಳುವ ಶಕ್ತಿ ಹೆಚ್ಚಾಗಿದೆ. ಇದೇ ರಾಜ್ಯದ ತಲಾ ಆದಾಯ ಹೆಚ್ಚಳಕ್ಕೆ ಪ್ರಮುಖ ಕಾರಣ ಅಂತ ಅವರು ಹೇಳಿದ್ದಾರೆ. ಆದರೆ ಇಲ್ಲೊಂದು ಸಣ್ಣ ಟ್ವಿಸ್ಟ್ ಇದೆ. ಅದೇನು ಅಂದ್ರೆ, ಇದಕ್ಕೂ ಹಿಂದಿನ ವರ್ಷ ಕರ್ನಾಟಕಕ್ಕಿಂತ ತಲಾ ಆದಾಯದಲ್ಲಿ ಮುಂದಿದ್ದ ಕೆಲವು ರಾಜ್ಯಗಳು ಇನ್ನೂ ತಮ್ಮ ಅಂಕಿ ಅಂಶಗಳನ್ನ ಸಲ್ಲಿಕೆ ಮಾಡಿಲ್ಲ. ಈ ಪಟ್ಟಿಯಲ್ಲಿ ಸಣ್ಣ ರಾಜ್ಯಗಳಾದ ಗೋವಾ, ಸಿಕ್ಕಿಂ, ದಿಲ್ಲಿ, ಚಂಡೀಗಢ ಹಾಗೂ ಗುಜರಾತ್ ಇದೆ. ಬಹುಶಃ ಈ ರಾಜ್ಯಗಳ ತಲಾ ಆದಾಯ ಕರ್ನಾಟಕಕ್ಕಿಂತ ಮುಂದೆ ಇರುವ ಸಾಧ್ಯತೆ ಇದೆ. ಆದರೆ ಗುಜರಾತ್ ಹೊರತುಪಡಿಸಿ ಉಳಿದೆಲ್ಲವೂ ಸಣ್ಣ ಸಣ್ಣ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳು. ಹಾಗಾಗಿ ಗುಜರಾತ್ ಹೊರತುಪಡಿಸಿ ಇವುಗಳನ್ನ ಕರ್ನಾಟಕದ ಜೊತೆಗೆ ಹೋಲಿಕೆ ಮಾಡೋದು ಅಷ್ಟು ಸಮಂಜಸ ಅಲ್ಲ. ಒಟ್ಟಿನಲ್ಲಿ ಈ ಅಂಕಿಅಂಶಗಳು ಒಂದು ಸ್ಪಷ್ಟವಾದ ಸಂದೇಶವನ್ನ ನೀಡ್ತಿವೆ. ಭಾರತದ ಅಭಿವೃದ್ಧಿ ಕೇವಲ ದಿಲ್ಲಿ, ಮುಂಬೈನಂಥ ಮಹಾನಗರಗಳಿಗೆ ಸೀಮಿತ ಆಗಿಲ್ಲ. ಬೆಂಗಳೂರಿನಂಥ ಟೆಕ್ ಹಬ್ಗಳ ಜೊತೆಗೆ ದಕ್ಷಿಣ ಕನ್ನಡದಂಥ ಸಮತೋಲಿತ ಆರ್ಥಿಕ ಮಾದರಿ ಹೊಂದಿರುವ ಜಿಲ್ಲೆಗಳು ದೇಶದ ಪ್ರಗತಿಗೆ ದೊಡ್ಡ ಕೊಡುಗೆ ನೀಡ್ತಿವೆ. ತಂತ್ರಜ್ಞಾನ, ವ್ಯಾಪಾರ, ಶಿಕ್ಷಣ ಮತ್ತು ಕೃಷಿಯ ಬಲದ ಮೇಲೆ ಕರ್ನಾಟಕ ಇಂದು ಭಾರತದ ಆರ್ಥಿಕ ಭೂಪಟದಲ್ಲಿ ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ. ಇದು ಪ್ರತಿಯೊಬ್ಬ ಕನ್ನಡಿಗನೂ ಹೆಮ್ಮೆ ಪಡುವ ವಿಚಾರ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.